ಈ ಸರಿ ಡಿ ಸಿ ಸಿ ಬ್ಯಾಂಕ್ ಜೈಬೇರಿ ಕಾಂಗ್ರೆಸ್ ಅಂತ ಹಾಕಿದ್ರು. ಇದು ನಿಮ್ಮ ಊಹೆ, ಇದು ನಿಮ್ಮ ಉಂಗು ಅಂತ ಹೇಳ್ತಾರೆ. ಇದು ಅವ್ರ ಅಸ್ತ್ರ. ಏನಂತಂದ್ರೆ ಕಾಂಗ್ರೆಸ್ನ ಅಸ್ತ್ರ, ಉಂಡಾಯಿ ವಸ್ತಾಯಿ, ಇದು ಏನೋ ಒಂಬತ್ತು ಏಳು ಬರ್ತಾ ಇತ್ತು. ಈ ಈ ಅಸ್ತ್ರ ಯೂಸ್ ಮಾಡ್ತಾ ಇದ್ರೆ ಒಂಬತ್ತರ ಏಳು ಹೋಗ್ಬಿಡ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂಬತ್ತು ಉಳಿಸ್ಕೊಳ್ಳೋಕೋಸ್ಕರ ಇದನ್ನ ಯೂಸ್ ಮಾಡಿ ಇವತ್ತು ಮೇನ್ ಈ ಡಿ ಸಿ ಸಿ ಬ್ಯಾಂಕ್ ಗೆಲ್ಲಿ ಗೆಲ್ಲಿ ಕಾರಣ ಮೇನ್ ನಮ್ಮ ಒಂದು ಜೈಬೇರಿ ಆಗ್ಲಿಕ್ಕೆ ನಮ್ಮ ಎಂ ಎಲ್ ಎ ತೋರಿದ ಕಾರಣ ನಮ್ಗೆ ಸಹಾಯ ಮಾಡಿದ್ದಾರೆ, ಹಾಗೂ ನಮ್ಮ ತಿಮ್ಮಯ್ಯನವರು ಸಹಾಯ ಮಾಡಿದ್ದಾರೆ. ಸೊ ಯಾಕೆಂದ್ರೆ ನೀವು ಕೇಳಿದ್ರಿ, ಅದು ಕೇಳಲೇಬೇಕು. ಹೇಳಿದ್ರೆ ಆ ಕಡೆಯಿಂದ ಬಂದು ಈ ಕಡೆ ನಮ್ಮ ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಇಲ್ಲ, ಮೈನು ಈ ಕೋಪರೇಟಿವ್ದಲ್ಲಿ ಪಾರ್ಟಿ ಅಂತ ಬರೋದಿಲ್ಲ, ಆಯ್ತು, ನಮಗೆ ಸಿಂಬಲ್ ಇಲ್ಲ, ಯಾರು ಯಾರು ಬೇಕಾದ್ರೂ ಮಾಡ್ಕೊಬೋದು, ಆಯ್ತಲ್ವಾ? ಇವತ್ತು ಏನಾಯ್ತು, ಇದೇ ಜಾಗದಲ್ಲಿ ಮುನ್ಸಿಪಾಲ್ಟಿ ಅವರು ನೀವು ಇದೇ ಮಾತು ಕೇಳಿದ್ರಿ, ನಾಲ್ ನಾಲ್ಕು ಜನ ನಮ್ಮನ್ನ ಕರ್ಕೊಂಡೋಗಿ ಮಾಡ್ಕೊಂಡ್ರಂತ, ಅದಕ್ಕೆ ಮುಯಿಗೆ ಮುಯಿ ಇವಾಗ ಬಂತು ಅಷ್ಟೇ. ಯದ್ಭಾವ ತದ್ಭಾವ.
ಕಳೆದ ನಗರಸಭೆ ಚುನಾವಣೆಗೆ ಮೈಗೆ ಮೈ
ಲೀಡರ್ಸ್ ಮೀಟಿಂಗ್ ಕಾಲ್ ಮಾಡ್ತಾ ಇದೀವಿ. ನಮ್ಮ ಲೀಡರ್ಸ್ ಮೀಟಿಂಗ್ ತಾಲೂಕಿನಾದ್ಯಂತ ಎಲ್ಲಾ ಲೀಡರ್ಸ್ ಮೀಟಿಂಗ್ ಭಾನುವಾರ ಕಾಲ್ ಮಾಡ್ತಾ ಇದೀವಿ. ಅವತ್ತು ಅಧಿಕೃತವಾಗಿ ಈಗಾಗಲೇ ಪೂರ್ವಕ್ಕೆ ನಮ್ಮ ಕಡಪಲ್ ನಾಗರಾಜ್ ಅವರ ಕ್ಯಾಂಡಿಡೇಟ್ ಆಗಿದ್ದಾರೆ, ಪಶ್ಚಿಮ ಕ್ಯಾಂಡಿಡೇಟ್ ನ ಭಾನುವಾರ ಅನೌನ್ಸ್ ಮಾಡ್ತಾ ಇದೀವಿ. ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ.
ಎಷ್ಟು
ನಮಗೆ ಹತ್ತು, ಅವರಿಗೆ ಒಂಬತ್ತು, ಹತ್ತು ಒಂಬತ್ತಲ್ಲಿ ಬಿತ್ತು. ಅವ್ರು ಏನು ಅವ್ರು ತಗೊಂಡೋಗಿರೋ ಅವ್ರು ಬಿಟ್ಕೊಂಡಿದ್ರೆ ಅದು ನಮ್ಮ ನಮ್ಮನೆ. ಇವತ್ತು ನಮ್ಗೆ ಗೊತ್ತೈತೆ ನಮ್ಮನೆ ಊಟ ಯಾವತ್ತು ನಮಗೆ ಅಂತ, ಬೇರೆಯವ್ರ ಮನೆ ಊಟ ಯಾವತ್ತು ನಮ್ಗೆ ಆಗೋದಿಲ್ಲ. ಸೊ ನಮ್ಮನೆ ಊಟ ನಮ್ಗೆ ಸಿಕ್ಕಿದೆ. ಇದಕ್ಕೆ ಕಾರಣಕರ್ತರಾಗಿರುತ್ತೆ ಎಲ್ರಿಗೂ ಶುಭಾಶಯ ಸಲ್ಲಿಸ್ತೀನಿ. ಹಾಗೂ ಭಾನುವಾರ ದಿನ ಲೀಡರ್ಸ್ ಮೀಟಿಂಗ್ ಇದೆ. ಲೀಡರ್ಸ್ ಮೀಟಿಂಗ್ ಅಲ್ಲಿ ಎರಡು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಸರ್ವತೋಮುಖವಾಗಿ ಎಲ್ಲರೂ ಕೇಳಿ ಆ ಕ್ಯಾಂಡಿಡೇಟ್ ಕೂಡ ಕೆಲಸ ಮಾಡ್ತೀವಿ. ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇನ್ನು ಅಲ್ಲಿಂದ ಮಾಹಿತಿ ಬಂದು ಇನ್ನು ಎರಡು ವಿ ಎಸ್ ಎಸ್ ಓಪನ್ ಮಾಡ್ತಾರೆ ಅಂತ ಕೋರ್ಟ್ ಇರೋದ್ರಿಂದ ಅದು ನಾಳೆ ಅಥವಾ ನಾಳಿದ್ದು ತೆರೆಗೊಳ್ತದೆ. ಬಹುಶಃ ಬ್ಯಾಲರ್ ಗೋವಿಂದ ಗೌಡರು ಒಂದು ಏನು ನಮ್ಮ ಒಂದು ಸಂಘ ಇತ್ತು, ನಮ್ದೊಂದು ಪರ್ಯಾಯ ಸಂಘ ಇತ್ತು ನಮ್ದು ಎಲ್ಲ ಸೇರ್ಕೊಂಡು. ಸೊ ಖಂಡಿತ ನಾವು ಜಯಗಳಿಸ್ತೀವಿ ಅನ್ನೋ ನಂಬಿಕೆ ನಮಗಿದೆ. ಖಂಡಿತವಾಗ್ಲೂ ಮುಂದಿನ ಏನಾಗುತ್ತೆ ಅಂತ ಕಾಸ
ಅಧ್ಯಕ್ಷ ಸ್ಥಾನ ಹಿಡಿತಾರೆ ನಿಮ್ಮ ಪಕ್ಷದವರು.
ಖಂಡಿತ ನಾವು ಏನು ಬರೀ ನನ್ನ ಮುಳಬಾಗಿಲು ತಾಲೂಕಿಗೆ ಸೀಮಿತರಾಗಿ ಎಲೆಕ್ಷನ್ ಚುನಾವಣೆ ಮಾಡಿಲ್ಲ, ಕೋಲಾರ ಜಿಲ್ಲೆಗೆ ಎಂಟ್ರಿ ಆಗಿದ್ದೀವಿ. ಈ ಒಂದು ಚುನಾಯಿತ ಮುಖಾಂತರ ಎಂಟ್ರಿ ಆಗಿದ್ದಾರೆ, ಎಂಟ್ರಿ ಮಾಡಿಸ್ಕೊಂಡಿದ್ದಾರೆ. ಬಹುಶಃ ನಮ್ಮ ಸಂಘದ ನಮ್ಮ ಒಂದು ಪರ್ಯಾಯ ಇದೆ, ನಮ್ಮ ಒಂದು ಸಂಘದ ಅಧ್ಯಕ್ಷರಾಗಿ ಮುಂದೋಗ್ತಾರೆ, ಆ ನಂಬಿಕೆ ನನಗಿದೆ.
ಚುನಾವಣೆ ಕಾರ್ಯಕರ್ತರಿಗೆ ಅವಕಾಶ ಕೊಡ್ಬೇಕಾಯ್ತು. ಕಾಂಗ್ರೆಸ್ ಅಲ್ಲಿ ಎಂ ಎಲ್ ಎ ಸ್ಪರ್ಧೆ ಮಾಡಿ ಗೆದ್ದಿದ್ದಾರೆ, ಅವ್ರ ಹಿಂಬಾಲಕರು ಪಾಪ ಅವ್ರಿಗೆ ಇದಾಗ್ತಾ ಇತ್ತು.
ಅದು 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 ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ನಾಯಕರು ಥಿಂಕ್ ಮಾಡ್ಬೇಕು.
ಅವ್ರ.
ನಾನ್ ಥಿಂಕ್ ಮಾಡೋದು ನನ್ನ ಇದಿಲ್ಲ. ನನಗೆ ಯಾವುದೇ ರೀತಿ ಲೋಕಲ್ ಎಲೆಕ್ಷನ್ ನನಗೆ ಹೇಳಿದ್ರು ನಮ್ಮ ಅಧ್ಯಕ್ಷನ ಆಫರ್ ಕೊಟ್ಟು ಆರು ತಿಂಗಳಾಯ್ತು, ನಿಮ್ಮ ಮಿಸಸ್ ನ ಎಲ್ ಡಿ ಕ್ಯಾಂಡಿಡೇಟ್ ಮಾಡಿ ಅಂತೆ. ನಾನು ಹೇಳಿದೆ ಕೈ ಮುಗ್ಬಿಟ್ಟೆ, ಅವಳು ಹೆಂಡತಿ ಹೆಂಡತಿ ನನ್ನ ಗಂಡ ಗಂಡ ಆಗಿರ್ತೀನಿ, ದಯವಿಟ್ಟು ಬೇಡ ಅಂತ ಹೇಳಿದೆ. ಆಯ್ತಲ್ಲ, ಯಾರು ಏನ್ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಿದ್ರೆ ಅದನ್ನು ಚೆನ್ನಾಗಿರೋದು. ನಾನು ಬೇರೆ ಕ್ಯಾಂಡಿಡೇಟ್ ನ ನಾನು ಯಾರು ಉದ್ದೇಶಪೂರ್ವಕ ಮಾತಾಡ್ತಾ ಇಲ್ಲ, ನಾನು ಬೇರೆ ಕ್ಯಾಂಡಿಡೇಟ್ ಮಾಡೋದು ನಂಗೆ ಸರಿ ಇಲ್ಲ, ನನಗೆ ಇಷ್ಟ ಇಲ್ಲ ಅದು. ಫಸ್ಟ್ ಆಫ್ ಆಲ್ ನಾನು ಎಂ ಎಲ್ ಎ ಆಗಿದ್ದು ನನ್ಗೆ ಇಷ್ಟ ಇದೆ, ಎಂ ಎಲ್ ಎ ಮುಂದುವರಿತೀನಿ, ಎಂ ಎಲ್ ಎ ನಾನು ಸಾಕಷ್ಟು ಕೆಲಸ ಬ್ಯಾಕಿದ್ರೆ ಮಾಡ್ತೀನಿ.